ಸ್ವೀಟಿ ವಾಕಿಂಗ್ ಬರಲ್ಲ ಅಂತ ಹಠ ಮಾಡ್ತಾವಳೆ. ಬೆಳಗ್ ಬೆಳಗ್ಗೆನೆ ಸೂರ್ಯನ ದರ್ಶನ ಮಾಡ್ಕೊಂಡು ನಾನು ಕೂಡ ರೆಡಿಯಾಗಿ, ಇವತ್ತು ತಿಥಿ ಕಾರ್ಯ ಇತ್ತು, ತಿಥಿಗೆ ಹೋಗ್ಬೇಕಿತ್ತು, ನಾನು ಕೂಡ ರೆಡಿ ಇದ್ದೀನಿ ಹೋಗೋಕೆ. ಸೂರ್ಯದೇವ ಇದೇ ರೀತಿ ದರ್ಶನ ಕೊಡು, ನೀನ್ ಬರ್ಲಿಲ್ಲ ಅಂತ ನಮ್ ಸ್ವೀಟಿ ಅಂತೂ ವಾಕಿಂಗ್ ಮಾಡಲ್ಲ, ನೀನ್ ಬಂದ್ರೆ ಮಾತ್ರ ವಾಕಿಂಗ್ ಮಾಡ್ತಾಳಂತೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇವಳ ಹೆಸರು ಚಾರು, ನಮ್ ಸ್ವೀಟಿಗಿಂತ ಒಂದ್ ತಿಂಗಳು ಚಿಕ್ಕೋಳು. ನಮ್ ಸ್ವೀಟಿಗೆ ತಂಗಿ ಆಗ್ಬೇಕು.
ತಂಗಿ ನಿನ್ನ ನಗುವಲೊಂದು ಪುಟ್ಟ ನಗುವಿದೆ.
ತಿಥಿಗೆ ಇಲ್ಲಿಂದಾನೇ ಹೋಗೋಣ ಅಂತ ನಾನು ನಮ್ಮ ಅಮ್ಮ ನಮ್ಮ ಅಕ್ಕನ ಮನೆಗೆ ಬಂದಿದೀವಿ.
ಇದು ನನಗೆ ಚುಚ್ಚಿದ್ದು.
ಹೌದಾ?
ನಮ್ಮ ಅಶ್ವಿನಿ ಚುಚ್ಚಿರೋದು. ಈ ವಯಸ್ಸಿಗೆ ಚುಚ್ಚಕ್ ಬರಲ್ಲ, ನಾನು ಚುಚ್ಕೊಟ್ಟೆ.
ಹೋಗುವಾಗ ಕಾರಲ್ಲಿ ಹೋದ್ವಿ. ನಮ್ಮ ಐಶು ಪರಿಸ್ಥಿತಿ ಈಗಿತ್ತು ಕಾರೊಳಗೆ. ಕಾರಲ್ಲಿ ಜಾಗ ಇಲ್ಲ ಅಂತ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಮುಂದಿನ ಪಯಣನ ಸಾಗ್ಬೇಕಷ್ಟೇ.
ಅಷ್ಟೇ.
ನಾವು ಹೋದಾಗ ಪೂಜೆ ಮಾಡ್ತಿದ್ರು, ಕೆಲವ್ರಂತೂ ಬಡ್ಕಂತಿದ್ರು. ಬಡ್ಕೊಳ್ಳೋದು ಅಂತ ಅಂದ್ರೆ ನನ್ನ ಪ್ರಕಾರ ಅಳೋದು ಅಂತ ಅರ್ಥ. ನಿಮ್ ಪ್ರಕಾರ ಯಾವ್ದು ಅಂತ ತಿಳಿಸಿ. ಇದ್ದಾಗ ಬೆಲೆ ಕೊಡ್ದಿದ್ದೋರು ಸತ್ತಾಗ ಹತ್ರ ಏನು ಪ್ರಯೋಜನ ಇಲ್ಲ ನನ್ನ ಪ್ರಕಾರ. ಯಾರು ಯಾವಾಗ ಸಾಯ್ತಾರೋ ಗೊತ್ತಿಲ್ಲ, ಆದ್ರೆ ಜೊತೆಲಿರೋರ್ ಜೊತೆ ಖುಷಿಯಾಗಿರ್ಬೇಕಷ್ಟೇ ಎಲ್ರು ಕೂಡ. ಅಲ್ಲಿಂದ ಬಂದು ತಿಂಡಿ ತಿಂತಾ ಇದೀವಿ. ನಮ್ಮ ಐಶು ಅಶ್ವಿನಿದು ಫೋಟೋ ಶೂಟು ಮೇಲ್ಗಡೆನೆ ನಡೀತಿದೆ.
ಫೋಟೋಗ್ರಾಫರ್ ಕಾಣ್ತಾ ಇಲ್ಲ, ಎಲ್ಲಿ?
ಈ ಚಿಕ್ಕ ಹುಡ್ಗ ನಿಂತಿತ್ತ ನಿಲ್ತಾ ಇಲ್ಲ, ಕುಂತಿತ್ತ ಕೂರ್ತಾ ಇಲ್ಲ. ನಿನ್ ಹೆಸ್ರೇನು ಅಂತ ಕೇಳಿದ್ರೆ ಏನಂತ ಹೇಳ್ತಾನೆ ಕೇಳಿ. ತಿಥಿ ಮುಗಿಸ್ಕೊಂಡು ಮನೆಗ್ ಬಂದ್ವಿ. ನಮ್ ಮನೆಗ್ ಹೊರಡೋ ಟೈಮ್ ಅಂತೂ ಬಂದೇ ಬಿಡ್ತು. ಸ್ವೀಟಿ ತಂಗಿ ಚಾರುಗೆ ಬಾಯ್ ಹೇಳಿ ಮನೆಗ್ ಬಂದ್ರೆ ನಮ್ ಸ್ವೀಟಿ ನಮ್ಮನ್ ನೋಡಿ ಬಿದ್ದು ಒದ್ದಾಡ್ತಾವಳೆ. ನಮ್ಮ ಅಮ್ಮನ್ನ ಮತ್ತೆ ನನ್ನ ನೋಡಿ ಸ್ವೀಟಿಗೆ ಖುಷಿ ಆಯ್ತು ಅಂತ ಅನ್ಸುತ್ತೆ. ಸ್ವೀಟಿನ ಎತ್ಕೊಂಡು ತಲೆ ಸವರಿ ಸಮಾಧಾನ ಮಾಡಿದೆ. ಇವತ್ತಿನ ಮಿನಿ ವ್ಲಾಗು ಇಷ್ಟೇನೆ. ಈ ಒಂದು ಮಿನಿ ವ್ಲಾಗು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Thanks for watching.